ಇವತ್ತು ನಾವು ಒಂದು ಯತ್ನಾಳ್ ಶಾಸಕ, ಬಿಜಾಪುರದ ಶಾಸಕ ಯತ್ನಾಳ್ ವಿರುದ್ಧ ನಾವು ಒಂದು ಪ್ರತಿಕೃತಿ ದಹನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಯಾಕಂತಂದರೆ ಮೊನ್ನೆ ಏನು ಬಾನು ಮುಸ್ತಾಕ್ರವ್ರಿಗೆ ಹೈಕೋರ್ಟ್ ಆದೇಶ ಮಾಡ್ತು ಏನು ದಸರಾ ಉದ್ಘಾಟನೆಗೆ, ಅದನ್ನು ಕುರಿತು ಈವನ್ ದಲಿತ ಮಹಿಳೆಗೂ ಕೂಡ ಅಲ್ಲಿ ಚಾಮುಂಡಿಗೆ ಹೂವು ಹಾಕಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಸನಾತನಿಗಳು ಮಾತ್ರ ಅದಕ್ಕೆ ಅವಕಾಶ ಇದೆ ಅಂತ. ಸನಾತನಿಗಳು ಅಂತಂದರೆ ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಿ ಕೆಲಸ ಮಾಡಬೇಕು. ಇಲ್ಲಿ ಯಾವುದೇ ಥರದ ದಲಿತರಿಗೆ, ಶೂದ್ರರಿಗೆ ಅವಕಾಶ ಇಲ್ಲ ಅನ್ನೋದನ್ನ ದಲಿತರಿಗೆ ಅವಮಾನ ಮಾಡಿರ್ತಕ್ಕಂಥ ಶಾಸಕನ ಶಾಸಕತ್ವವನ್ನು ವಜಾ ಮಾಡಬೇಕು. ಅವನ ಮೇಲೆ SC/ST ದೌರ್ಜನ್ಯ ಕಾಯ್ದೆ ಅಡಿನಲ್ಲಿ ಕೇಸನ್ನು ದಾಖಲಿಸಬೇಕು. ಏಕೆಂದರೆ ಸಂವಿಧಾನ ಬಂದು 75 ವರ್ಷ ಆಗಿದೆ, ಎಲ್ಲರೂ ಸಾಮಾನ್ಯವಾಗಿ ಇರಬೇಕು ಅಂತ ಹೇಳಿ ಪ್ರಜಾಪ್ರಭುತ್ವದಲ್ಲಿ ವಾಸ ಮಾಡ್ತಾ ಇದ್ವಿ ನಾವು. ಈ ಅಯೋಗ್ಯ ಸಂವಿಧಾನದ ಅಡಿನಲ್ಲಿ ಗೆದ್ದಂಥ ಅಯೋಗ್ಯ ನಾಲಾಯಕ ಹುಚ್ಚ ಪೊರ್ಕಿ ಅಂತ ಹೇಳ್ತೀನಿ ನಾನು. ಪೊರ್ಕಿ ಅದು ಶಾಸಕರಾಗಿ ಈ ಥರದ ಮಾತನ್ನ ಆಡಿದ್ರೆ ದಲಿತರು ಏನು ಮಾಡಬೇಕು? ಇದೇ ದಲಿತರು, ಇದೇ ದಲಿತ ಮಹಿಳೆಯರು ನಿನ್ನನ್ನು 2028ಕ್ಕೆ ಸೋಲಿಸಿ ಮನೆ ಕಳಿಸೋ ಕೆಲಸನ ಮಾಡ್ತಾರೆ ಅಂತ ಒಂದು ಎಚ್ಚರಿಕೆಯನ್ನು ನೀಡ್ತೀನಿ. ಇನ್ನು ಕ್ಷಮೆ ಕೇಳಿದ್ರೆ ಸಾಕಾಗಲ್ಲ. ಇಡೀ ರಾಜ್ಯಾದ್ಯಂತ ನಾವು ದಲಿತರು, SC STಗಳು ಇವನ ಮೇಲೆ ಕೇಸನ್ನು ದಾಖಲಿಸ್ತೀವಿ. ಮಂಡ್ಯದಲ್ಲೂ ಕೂಡ ಇವತ್ತು ಈತನ ಮೇಲೆ ಕೇಸನ್ನ ದಾಖಲಿಸಲಿಕ್ಕೆ ಹೋಗ್ತಾ ಇದ್ದೀವಿ. ಆ ಕಾರಣಕ್ಕೆ ಈ ಥರದ ಶಾಸಕರು ಸನಾತನಿಗಳೇ ಇರಬೇಕು ಅಂತಂದರೆ ಈ ದೇಶದಲ್ಲಿ ಶೂದ್ರಾತಿ ಶೂದ್ರರು ಇದ್ದಾರಾ? 85 ಭಾಗ ನಾವು ಶೂದ್ರಾತಿ ಶೂದ್ರರು ಈ ದೇಶದಲ್ಲಿ ವಾಸ ಮಾಡ್ತಾ ಇದ್ದೀವಿ. ಮಿಸ್ಟರ್ ಅಯೋಗ್ಯ ಯತ್ನಾಳ್, ಹುಷಾರಾಗಿ ನಾಲ್ಗೆ ಬಿಗಿಡಿದು ಮಾತಾಡಬೇಕು ನೀನು. ಯಾರಿಂದ ಗೆದ್ದಿದ್ಯಾ ನೀನು? ಸನಾತನಿಗಳು ಓಟಾಕಿ ಗೆಲ್ಲಿಸಿದಾರ ನಿನಗೆ? ಆ ಕ್ಷೇತ್ರದಲ್ಲಿ ಸನಾತನಿಗಳಿದ್ದಾರಾ? ಎಷ್ಟು ಜನ ವೋಟರ್ಸ್ ಇದ್ದಾರೆ ಸನಾತನಿಗಳು? ನೀನು ಓಲೈಕೆ ಮಾಡ್ತಾ ಇದೀಯ ನೀನು. ನಿನ್ನ ಬಟ್ಟೆ ಬಿಸಿ ಮನೆ ಕಳಿಸೋ ಕೆಲಸವನ್ನು 2028ಕ್ಕೆ ಮಾಡ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ. Thank you. Narasimhamurthy ಅಂತ, ಕರ್ನಾಟಕ ಸಂವಿಧಾನ ಸೇನೆ ಅಧ್ಯಕ್ಷ.